ಈ ಸ್ಕಿನ್ಗಳು ಅವಾಯ್ಡ್ ಮಾಡು ಸಾಕು, ತಿನ್ಬೇಡ ನೀನು.
ನಾವು ಸ್ಕಿನ್ ಲೆಸ್ ತರ್ಸೋದು ಇವತ್ತು ಯಾರು ತಂದು ತಂದು ಯಾಕೆ ಸ್ಕಿನ್ ಲೆಸ್ ಮಾಡ್ಸೋದು?
ಸ್ಕಿನ್ ನಾವು ತಿಂತೀವಿ ಅಂದರೆ ಗುಂಡು ತಿನ್ನುತ್ತೆ, ಜಾಸ್ತಿ ಇಷ್ಟಪಡುತ್ತೆ ಹುಡುಗರೆಲ್ಲ. ನಾನು ಯಾವ್ದಾದ್ರು ಸರಿ, ನಾ ಆಲ್ರೌಂಡರ್, ನಾವು ಆ ಥರ ಇದ್ದರೆ.
ಸ್ಕಿನ್ ಅಂದ್ರೆ ಬರೀ ಸ್ಕಿನ್ ಅಲ್ಲ, ಸ್ಕಿನ್ ಜೊತೆ ಇರೋದು.
ಮೇಡಮ್ ಇರ್ಲಿ, ಹೋಗಿ ಅವ್ರ ಊಟ ಮಾಡಿ ಹೋಗಿ ಮಾಡೋಗು.
ಅಕ್ಕನಿಗೆ ಸ್ಕಿನ್ನು ಹಾಳಾಯ್ತವಲ್ಲ ಆಕಾರ ಹಿಂಗೆ ಆಯಿಲ್ ಆಯಿಲ್ ಸ್ಕಿನ್ ಅಂದ್ಬಿಟ್ಟು.
ಏ, ಈ ಕಡೆ ನೋಡಿಲಿ
ಅಲ್ಲಿ ನೋಡು, ಅಲ್ಲಿ ನೋಡು, ಏನೋ ಬಂದೈತೆ ಮೊಬೈಲ್.
ಗುಂಡಣ್ಣ. ಕಾರ್ ಓಡ್ಸೋದು ಇವತ್ತುವೇ? ಹಾಂ, car.
Car ಕೊಡಿಸ್ತದೆ ನಂಗೆ ನಮ್ಮಪ್ಪ ಅಂತ.
ಯಪ್ಪಂತ ಹೋಗಿ ತೆಗಿಸ್ಕೊಬಾಯ್ ಹೋಗಿ.
ಯಾವಾಗ ಕೊಡ್ಸೋದು ಕೇಳು. ಇವಾಗ ಕರ್ಕೊಂಡೋಗಿ ರವಿ ಅಪ್ಪನ ಜೊತೆಲಿ.
ಹೋಗಿ ಮಾಡಲಿ ಅವರು.
Hi friends, welcome to my channel. ಬನ್ನಿ, ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಯಾವ್ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ಪೂರ್ತಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಚಾನಲ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ, ಇವತ್ತಿನ ಟ್ರಿಪ್ ಏನೆಲ್ಲ ಅಂತ ನೋಡ್ಕೊಂಡು ಬರೋಣ.
ಏಯ್ ಧನು, ಪ್ಲೀಸ್ ಹೋಗು.
ಏ ಹೋಗು ಸಂತು ಧನು.
ಏ, ನೀವು ಹೋಗಿ.
ನಾನು ಬರ್ತೀನಿ.
ಕೇರಳಕ್ಕೆ ಅಂದ್ಬಿಟ್ಟು ಒಂದು ದಿನದ ಟ್ರಿಪ್ಗೋಸ್ಕರ ಹೋಗ್ತಾ ಇದ್ದೀವಿ. ಹಾಗಾಗಿ ನಾವು ಹೋಗ್ತಾ ಇರೋ ರೋಡ್ ಬಂದು ನಾಗರಹೊಳೆ ರೋಡು. ಹಾಗಾಗಿ ನಾಗರಹೊಳೆ ರೋಡಿಂದ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಊರಿದೆ, ಅಲ್ಲಿ ಏನು ದೇವ್ರ ಮೆರವಣಿಗೆ ಎಲ್ಲ ನಡೀತಾ ಇತ್ತು. ಹಾಗಾಗಿ ಅಲ್ಲಿ ಎಲ್ಲ ಸಾಂಗ್ ಎಲ್ಲ ಹಾಕ್ಕೊಂಡು ಕುಣಿತಾಯಿದ್ರು. ಹಾಗಾಗಿ ಅಲ್ಲೊಂದು ಸಣ್ಣ ಅಲ್ಲಿ ವೀಡಿಯೋನ ತೊಗೊಂಡೆ. ನನ್ನ ಮಗನಿಗೂ ಕೂಡ ಹೇಳ್ತಾ ಇದ್ವಿ, ಹೋಗು ಅಲ್ಲಿ ಡ್ಯಾನ್ಸ್ ಮಾಡು, ಕಾರ್ ನಿಲ್ಲಿಸ್ತೀವಿ ಬೇಕಾದ್ರೆ ಒಂದು 5 ನಿಮಿಷ ಕುಣಿ ಅಂದ್ಕೊಂಡು ಹೇಳ್ತಾ ಇದ್ವಿ. ಅವ್ನು ನಾಚ್ಕೊಂಡು ಹೋಗ್ತಾ ಇರಲಿಲ್ಲ. ಹಾಗಾಗಿ ಹಾಗೆ ವೀಡಿಯೋನ ತೊಗೊಂಡು ಹಾಗೆ ನಾಗರಹೊಳೆ ರೋಡಲ್ಲಿ ಹೋಗ್ತಾ ಇದ್ವಿ, ಕಾಡಿನ ರೋಡಿನಲ್ಲಿ. ಹಾಗೆ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ನೋಡಿ, ನಾನು ಮತ್ತು ನಮ್ಮ ಬಾಕಿ ಇಬ್ಬರು ಒಟ್ಟಿಗೆ ಒಂದೇ ಥರ ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಒಂದೇ ಥರ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ವಿ. ಹೇಗಿದೆ ಡ್ರೆಸ್ಸು? ಸೂಪರಾಗಿದೆ ಅಲ್ವಾ? ನನಗಂತೂ ನಂದೇ ದೃಷ್ಟಿ ಬೀಳ್ತಾಯಿತ್ತು, ಯಾಕೆಂದರೆ ತುಂಬ ಚೆನ್ನಾಗಿದೆ ಡ್ರೆಸ್ಸು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಹಾಗಾಗಿ ಇವಾಗ ನೋಡಿ ಹೋಗ್ತಾ ಇದ್ದೀವಿ ಎಲ್ಲ ಮುಂದೆ ಕಾರ್ನಲ್ಲಿ. ಊರಿಂದ ಬಂದಿದ್ರಲ್ವ, ಹಾಗಾಗಿ ಒಂದು ದಿನದ ಮಟ್ಟಿಗೆ ಹೋಗಿದ್ದು ಬರೋಣ kerala tripಗೆ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ನೋಡ್ತಾ ಇದ್ದಾರಲ್ಲ, ನಾಗರಹೊಳೆ ಕಾಡು ಆರ್ಚ್ ಅಲ್ಲಿ ಬಂದಿದ್ದೀವಿ. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ನೋಡಿ. ಇವಾಗ ಎಂಟ್ರಿ ಆದ್ವಿ ಒಳಗಡೆ, ಕಾಡಿನ ಒಳಗಡೆ. ಇಲ್ಲಿಂದ ಶುರು ಆಗುತ್ತೆ ನಮ್ಮ ಪಯಣ.
ಗುಡ್ಲಪೇಟೆ ಹೋಗ್ಬೇಕಾಯ್ತು ಗುಂಡ್ಲುಪೇಟೆ ಮೇಲೆ ಹೋದ್ರೆ ತುಂಬಾ ಲಾಂಗ್ ಆಯ್ತು.
ತುಂಬ ಲಾಂಗ್ ಏನೋ ಮೈಸೂರಿಗೆ ಹೋಗಿ ತಿರುಗಿ ಮನೆ ಬರೋದು. ಸ್ವಲ್ಪ ಗಡ್ಡ ಬರೀತೀನಿ ನಿಜ. ಡ್ರೈವರ್ಗೆ ಯಾವಾಗಲೂ ಅಲರ್ಟ್ ಆಗಿರೋಕೆ ಏನಾದ್ರು ಕೊಡ್ತಾರೆ.
ಅದಕ್ಕೆ ಡ್ರೈವರ್ ತಿಂದು ತಿಂದು ಹೊಟ್ಟೆ ಉಸ್ಕೊಂಡ್ರು. ಮತ್ತೆ ಕಾರ್ ಹೊಡ್ಕೊಂಡು ಹೊಟ್ಟೆ ಬರೋದು.
ಹೌದು, ಎಲ್ಲ ಡ್ರೈವರ್ಗೂ ಹಂಗೆ.
ಕುತ್ಕೋತೀವಲ್ಲ.
ಆಮೇಲೆ ಡ್ರೈವರ್ಗಳು ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ.
ಜಾಸ್ತಿ
ಗ್ಯಾಸ್ಟ್ರಿಕ್ ಅಂತಲ್ಲ, ನಿದ್ದೆ ಬರುತ್ತಂತೆ ಮಧ್ಯಾಹ್ನ ಟೈಮ್ ಊಟ ಮಾಡಿದ್ರು ಅವರು. ಅದೇ ಟೀ ಕುಡಿಯೋದಂತ. ಡಾಟ್ ತಂದಿದ್ದೀರ ಒಂದು?
ಹ್ಞೂ, ಇಲ್ಲ, ನಿನ್ನ ಬ್ಯಾಗಲ್ಲಿ ಅದು.
ನಿಮ್ಮ ಹತ್ರ ಇಲ್ವಾ?
ಯಾವ ಬ್ಯಾಗ್ ಎಲ್ಲ ಹಾಕೊಂಡು ಚಿಕ್ಕ ಬ್ಯಾಗಲ್ಲಿ ಆಯ್ತಾ?
ಬ್ಯಾಗಲ್ಲಿ. ಇಲ್ಲ, ದೊಡ್ಡ.
ದೊಡ್ಡ ಬ್ಯಾಗಲ್ಲಿ ಇಲ್ಲ. ಈಗ ಯಾವುದು ಈ ಬಿಸಿಲಿಗೆ ಇರ್ತಾರೆ ಹೆಂಗೋ.
ಮಣಿಕಚ್ಚ ದೊಂಬೆ ಮೇಲೆ ದೊಂಬೆ ಮೇಲೆ.
ಕಣ್ಣು ಅದ್ರ ಮೇಲೆ ಇರ್ಬೇಕು.
ಅಂತೂ ಕೇರಳ ಡ್ಯಾಮ್ ಹತ್ರ ಬಂದ್ವಿ. ಒಂದು ಪ್ಲೇಸ್ ಇವಾಗ ಫಸ್ಟು ಕೇರಳದಲ್ಲಿ ಬಾಣಾಸುರ ಡ್ಯಾಮ್ ಅಂತ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು ಮೇಲ್ಗಡೆ, ಅದು ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಡ್ಯಾಮು, ಅಲ್ಲಿ ಹೋಗ್ಬೇಕು ಇವಾಗ. ಅಲ್ಲಿಗೆ ಹೋಗ್ಬೇಕು ಅಂದರೆ ಈ ಥರ ವ್ಯಾನ್ಗಳ ಸ್ಪೆಷಾಲಿಟಿ ಇದೆ ಇಲ್ಲಿ. ಈ ವ್ಯಾನ್ಗಳಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಟಿಕೆಟ್ ತೊಗೋಬೇಕು, ಒಬ್ರಿಗೆ 15 ರೂಪಾಯಿನೋ ಇರುತ್ತೆ ಅನಿಸುತ್ತೆ. ಎಲ್ಲ ಅಲ್ಲಿ ಟಿಕೆಟ್ ತೊಗೊಳ್ತಾ ಇದ್ದಾರೆ. ಇವಾಗ ವ್ಯಾನಾಗ ಕರ್ಕೊಂಡು ಹೋಗ್ತಾರೆ. ಇವಾಗ ಎಷ್ಟು ಜನ ಇದ್ದಾರೆ, ಅದರಲ್ಲಿ ಎಷ್ಟಾಗುತ್ತೆ ಅಷ್ಟು. ನಿಂತ್ಕೊಂಡು ಹೋಗೋರು ಕೂಡ ಬರ್ಬೋದು. ನಿಂತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಕುತ್ಕೊಂಡು ಸೀಟ್ ಬೇಕು ಅಂದರೆ 5-5 ನಿಮಿಷಕ್ಕೆ ಬರ್ತಾ ಇರುತ್ತೆ ವ್ಯಾನು, ಒಂದು 5 ನಿಮಿಷ 10 ನಿಮಿಷ ಬಿಟ್ಟು. ನೋಡಿ ಈ ರೀತಿ ಈ ಥರ ಒಳಗಡೆ ಬಂದು ಕೂತ್ಕೋಬೇಕು, ನಿಂತ್ಕೊಳ್ಳೋದೇನು ಬೇಕಾಗಿಲ್ಲ ಅಂತ ಈ ರೀತಿ ಎಲ್ಲ ಚೇರ್ಸ್ ಹಾಕಿದ್ದಾರೆ. ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರೆ ವ್ಯಾನ್ ಬಂದಾಗ ಹತ್ಕೊಂಡು ಹೋಗೋದು. ಆ ಮೇಲ್ಗಡೆ ಡ್ಯಾಮ್ ಹತ್ರ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಬಂದು ಡ್ಯಾಮೆಲ್ಲ ನೋಡ್ಕೊಂಡು ಬರ್ಬೋದು. ಇವಾಗ ನಾವು ಒಳಗಡೆ ಟಿಕೆಟ್ ತೊಗೊಂಡು ಕಾಯ್ತಾ ಕೂತಿದ್ವಿ ಅಲ್ವಾ, ಇವಾಗ ವ್ಯಾನ್ ಬಂತು, ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿ ನಮ್ಗಿಂತ ಮುಂದೆ ಇದ್ರಲ್ಲ ಅವರೆಲ್ಲ ಇವಾಗ ಹತ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಮತ್ತೆ ನೆಕ್ಸ್ಟು ಎರಡನೇ ಟ್ರಿಪ್ಪು ವ್ಯಾನ್ ಬಂತು. ಇವಾಗ ನಾವು ಕುತ್ಕೊಂಡಿದ್ವಿ. ಇವಾಗ ನಾವು ಹೋಗ್ತಾ ಇದ್ದೀವಿ, ಮೇಲ್ಗಡೆ ಡ್ಯಾಮ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ.
ರೋಡ್ ನೋಡಿ ಹೆಂಗ್ ಮಾಡಾರ, ಮೋರಿ ಏನು ಸಖತ್ತಾಗೈತೆ ಮಾಡ್ಕೊಳ್ಳಿ.
ಇಲ್ಲ, ಅದು ಸ್ಲೋ ಅದು. ಈಗ ಇಲ್ಲಿ ಮಧ್ಯದಲ್ಲಿ ಬೇಕಾದ್ರೆ ಗಾರ್ಡನ್ ಮಾಡ್ಬೋದು. ಊಟಿನ ಚಿಕ್ಕಪ್ಪ ಈ ಮಧ್ಯ ಮಧ್ಯ ಇದೆಯಲ್ಲ ಸ್ಪೇಸ್ ಅಲ್ಲಿ ಫ್ಲವರ್ ಜೋಡಿಸ್ಕೊಂಡ್ ಬರ್ತೀವಿ, ಚೆನ್ನಾಗ್ ಬರುತ್ತೆ.
ನೋಡಿ, ಡ್ಯಾಮ್ ಮೇಲ್ಗಡೆ ಬಂದು ಬಿಟ್ಟೋದ್ರು. ಇದೇ ನೋಡ್ತಾ ಇದ್ದೀರಲ್ಲ ಬಾಣಾಸುರ ಡ್ಯಾಮು. ನೀರು ಸ್ವಲ್ಪನೇ ಇದೆ ಇವಾಗ. ನೀರೊಳಗಡೆ ಬೋಟಿಂಗ್ ವ್ಯವಸ್ಥೆನೂ ಕೂಡ ಇದೆ. ನೋಡ್ತಾ ಇರ್ಬೋದು, ಬೋಟಿಂಗ್ ಎಲ್ಲ ಜನಗಳೆಲ್ಲ ಕುತ್ಕೊಂಡು ಬೋಟಿಂಗಲ್ಲೆಲ್ಲ ನೀರೊಳಗಡೆ ಹೋಗ್ತಾ ಇದ್ದಾರೆ.
ಮಾಡ್ಕೊ, ಬೆಟ್ಟಗಳನ್ನ ಜೂಮ್ ಮಾಡ್ಕೊ. ಬೆಟ್ಟದಿಂದ ಝೂಮ್ ಔಟ್ ಮಾಡಕ್ರೆ ಹಂಗೆ ಝೂಮ್ ಔಟ್ ಮಾಡು.
ಇಲ್ಲಿ ಜಶು, ಜಶು ಈ ಕಡೆ ನೋಡಿಲಿ ಜಶು. ಹತ್ ಬಿಡ, ಹತ್ ಬಿಡ, ಬಿದ್ದೈತಿದೆ ನೀರೊಳಗಡೆ. ಬಾ, ಅಲ್ಲಿ ಹೋಗದ, ಮಮ್ಮಿ ಕರಿತೈತೆ, ಬಾ. ಮಮ್ಮಿ ಕರಿತೈತೆ, ಬಾ. ಇಲ್ಲಿ ಬಾ, ಇಲ್ಲಿ ಬಾ.
ನೀರು ಜಾಸ್ತಿ ಬರ್ತಾ
ಇಲ್ಲಿ ಕರ್ಕೋ, ಕರ್ಕೋ.
ಬರ ಬರ, ನೀರು ಬರ ಬರ.
ಜಶು, ಜಶು, ಏ ಇದ್ ಜಶು, ಹಂಗಿದ್ ಮಾಡ್ಬೇಡ.
ಇದು ಬಂದು ನೆಕ್ಸ್ಟ್ ಡೇ ಒಂದು 2 ದಿನದ ಆದಮೇಲೆ ನೆಕ್ಸ್ಟು ಲಾಗ್ ಇದು. ಅಲ್ಲಿ ಬಂದು ಇವಾಗ ಬೆಂಗಳೂರಿಂದ ನಮ್ಮ ಅಕ್ಕನ ಮಗಳು ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ನಲ್ವ, ಅದನ್ನು ಒಂದು ಚಿಕ್ಕ ವೀಡಿಯೋನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಅವಳು ಮತ್ತು ಅವಳ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಊರಿಗೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗು ಕೂಡ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.
ದೊಡ್ಡವನು ಕೊಟ್ಬಿಡ ಹಂಗೆ ಎಲ್ರಿಗೂ. ಇಟ್ಕೋತಾನ ಕಾವ್ಯ ಪ್ರಸಾದ ತಗೋ. ಸಾಕು.
ಈ ಲಾಗ್ ಬಂದು ಬಸವ ಜಯಂತಿ ದಿನ ವಿಡಿಯೋ ಲಾಗು ಇದು. ಅದು ಬಂದು ಸ್ಪೆಷಲ್ ಅಂತಲೇ ಹೇಳ್ಬೋದು ಆವತ್ತಿನ ದಿನ. ಯಾಕೆ ಅಂದರೆ ಬಸವ ಜಯಂತಿ ಹಬ್ಬನೂ ಇರುತ್ತೆ, ಮತ್ತು ಅವತ್ತು ನಮ್ಮ ಹಸ್ಬೆಂಡ್ದು ಕೂಡ ಬರ್ತಡೇ ಇರುತ್ತೆ. ಹಾಗಾಗಿ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವಾಗ ನಾನು ಕೂಡ ಮನೆ ಎಲ್ಲ ಕ್ಲೀನಿಂಗ್ ಮಾಡಿ ದೇವ್ರ ಪೂಜೆ ಆಯಿತು. ಹಾಗೆ ಅವರು ಕೂಡ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ನಾನು Mysore silk semi crepe silk sari ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಇವಾಗ ಅದನ್ನು ಹಾಕ್ಕೊಳ್ಳೋಣ, ಹೊಸ ಸೀರೆ ತೊಗೊಂಡು ಬಂದು ಹಾಗೆ ಇಟ್ಟಿದ್ನಲ್ವ, ನನಗೆ ತುಂಬಾ ಇಷ್ಟ. ಹಾಗೆ ತೊಗೊಂಡು ಬಂದು ಇವತ್ತು ಹಾಕ್ಕೊಂಡಿದ್ದೀನಿ. ಅವರು ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದು ಬರಬೇಕು. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗು ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ಹಾಗೆ ಅಕ್ಷಯ ತೃತೀಯ ಇರೋದ್ರಿಂದ ಅಕ್ಷಯ ತೃತೀಯ ದಿನ ಏನಾದರೂ ಮನೆಗೆ ಸ್ಪೆಷಲಾಗಿ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿ ಬೆಳ್ಳಿ ದೀಪ ತೊಗೊಂಡು ಬಂದೆ. ನೋಡ್ತಾ ಇದ್ದೀರಲ್ಲ, ದೇವ್ರ ಮನೆ ಮುಂದೆ ಬೆಳ್ಳಿ ದೀಪ ತೊಗೊಂಡು ಬಂದು ಹಚ್ಚಿದ್ದೀನಿ. ತುಂಬಾ ಚೆನ್ನಾಗಿದೆ, ಸ್ಪೆಷಲ್ ಅಂತಲೇ ಹೇಳ್ಬೋದು ಅವತ್ತಿನ ದಿನ. ಹಾಗೆಯೇ ಬಂದು ಒಂದು ಹೊಸ ನ್ಯೂ ಎಂಟ್ರಿ ಆದರೂ ನಮ್ಮ ಮನೆಗೆ ನೋಡ್ತಾ ಇದ್ದೀರಲ್ಲ, ಇದೆ ನಮ್ಮ ಮನೆಗೆ ಹೊಸದಾಗಿ ಎಂಟ್ರಿ ಆಗಿರುವಂಥದ್ದು.
ಹೋಗಿ ಕೂಡ ಹೊಸ ಗಾಡಿನೂ ಕೂಡ ಮನೆಗೆ ತೊಗೊಂಡು ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಗಾಡಿ. ಹೋಗ್ಬಿಟ್ಟು ಗಾಡಿನೂ ಕೂಡ ನೆಕ್ಸ್ಟ್ ಡೇ ಹೋಗಿ ಗಾಡಿನೂ ಕೂಡ ತೊಗೊಂಡು ಬಂದ್ವಿ. ನಿಮಗೂ ಕೂಡ ಏನಾದರೂ ಗಾಡಿಗಳು ಬೇಕಾದರೆ ಇಲ್ಲಿ ಅಡ್ರೆಸ್ ಹಾಕಿದ್ದೀನಿ, ಮೆನ್ಷನ್ ಮಾಡಿದ್ದೀನಿ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.